Hello everyone, welcome back to my channel Prakruthi Madesh vlogs. Friends, ಇದು ಫ್ರೈಡೇಯ ವ್ಲಾಗ್ ಆಗಿರುತ್ತೆ. ಫ್ರೈಡೇ ಇವತ್ತು ಅಮಾವಾಸ್ಯೆ ಮತ್ತು ಶುಕ್ರವಾರ ಎಲ್ಲ ಇರೋದ್ರಿಂದ ಬೇಗನೆ ಪೂಜೆ ಮಾಡೋಣ ಅಂತ ಹೇಳಿ ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ನಾಲ್ಕು ಗಂಟೆಗೆ ಎದ್ದು ಈಗ ಒಂದು ಕಡೆಯಿಂದ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಈಗ ಮನೆ ಒರೆಸೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕೆ ಇವಾಗ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಮನೆ ಒರೆಸ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಥವಾ ಮನೆಯಲ್ಲಿ ಅವಾಗವಾಗ ಜಗಳ ಆಗ್ತಾನೇ ಇದೆ ಗಂಡ ಹೆಂಡ್ತಿ ಮಧ್ಯ, ಅಥವಾ ಮನೇಲಿ ಜಗಳ ಆಗ್ತಿದೆ ಅಂತಂದರೆ, ಅಥವಾ ಮನೆಯಲ್ಲಿ ಯಾಕೋ ನೆಗೆಟಿವ್ ಎನರ್ಜಿ ಅನ್ನಿಸ್ತಿದೆಯಪ್ಪ, ಮನೇಲಿ ಯಾಕೋ ಶಾಂತಿನೇ ಇಲ್ಲ, ಆ ಥರ ಎಲ್ಲ ಇದ್ದರೆ ಒಂದು ಇದೊಂದು ಟ್ರಿಕ್ನ ಯೂಸ್ ಮಾಡಿ ಅಂತ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂತಂದರೆ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಮತ್ತು ನನಗೆ ಒಳ್ಳೆ ರಿಸಲ್ಟ್ ಕೂಡ ಕೊಟ್ಟಿದೆ ಅಂತ ಕೂಡ ಹೇಳ್ಬೋದು. ಯಾವುದಪ್ಪ ಅದು ಅಂತಂದರೆ, ನಾವು ಮನೆ ಒರೆಸ್ಕೋಬೇಕಾದ್ರೆ ಬಕೆಟಲ್ಲಿ ನೀರು ತೊಗೊಂಡಿರ್ತೀವಲ್ವ, ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಕಲ್ಲುಪ್ಪು ಮತ್ತು ಒಂದು ಸ್ವಲ್ಪ ಹಸುವಿನ ಗಂಜಲ, ಇದೆರಡನ್ನೂ ಹಾಕ್ಕೊಂಡು ನೀವು ಯಾವ್ದು ಲೈಸಾಲ್ ಯಾವ್ದು ನಾರ್ಮಲ್ ಯೂಸ್ ಮಾಡ್ತೀರೋ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಮನೆ ಒರೆಸ್ಕೊಳ್ಳಿ. ಇದನ್ನು ಡೈಲಿ ಒರೆಸಿದ್ರು ಕೂಡ ಒಳ್ಳೆ ಒಳ್ಳೆಯದು. ನಾನು ಡೈಲಿ ಒರೆಸ್ಬೇಕಾದ್ರೆ ಕಲ್ಲುಪ್ಪು ಮಸ್ಟ್ ಆ್ಯಂಡ್ should ಹಾಕೇ ಹಾಕ್ತೀನಿ. ಗಂಜಲನ ನಾನು ಹಸುವಿನ ಗಂಜಲನ ವಾರಕ್ಕೆ ಎರಡು ಬಾರಿ ಹಾಕ್ಕೊಂಡು ಮನೇನ ಮೂಲೆ ಮೂಲೆನೂ ಕೂಡ ಒರೆಸ್ಕೊಂಡು ಬನ್ನಿ. ಆವಾಗ ನಿಮ್ಮ ಮನೇಲಿರೋ ನೆಗೆಟಿವ್ ಎನರ್ಜಿ ಕಮ್ಮಿ ಆಗುತ್ತೆ ಮತ್ತು ಸಾಲಗಳಿದ್ದರೆ ಕಮ್ಮಿ ಆಗುತ್ತೆ, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನನಗಂತೂ ಇದು ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಬೇಕಿದ್ರೆ ನೀವು ಕೂಡ ಟ್ರೈ ಮಾಡಿ. ಯಾರಾದರೂ ಟ್ರೈ ಮಾಡ್ತಿದ್ದೀರಾ, ಹೌದು ನಮಗೂ ಕೂಡ ಈ ಥರ ಫೀಲ್ ಅನ್ನಿಸ್ತಿದೆ ಅಂತ ಇದ್ದರೆ ಕಮೆಂಟ್ ಮಾಡಿ. ಆವಾಗ ನನಗೂ ಗೊತ್ತಾಗುತ್ತೆ ಎಷ್ಟು ಜನ ಇದನ್ನು ಯೂಸ್ ಮಾಡ್ತಿದ್ದಾರೆ ಅಂತ ಹೇಳಿ. ಯಾಕಂದರೆ ನನಗೆ ಮಾತ್ರ ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಾನು ಡೈಲಿ ಮನೆ ಒರೆಸ್ತೀನಿ. ನನಗೆ ಡೈಲಿ ಮನೆ ಗುಡಿಸಿ ಒರೆಸ್ ಒರೆಸಿದ್ರೇ ಮನಸ್ಸಿಗೆ ಸಮಾಧಾನ ಆಗೋದು. ಆದ್ದರಿಂದ ನಾನು ಡೈಲಿ ಒರೆಸ್ಬೇಕಾದ್ರೆ ಉಪ್ಪು ಹಾಕ್ಕೊಂಡು ಮನೆ ಒರೆಸ್ಕೊತೀನಿ. ನಂಗೆ ಮತ್ತು ಈ ಮ್ಯಾಟ್ ಎಲ್ಲನೂ ಅಷ್ಟೇ, ನನಗೆ ಡೈಲಿ ಎಲ್ಲ ಒದ್ರಿ ಕಸ ಗುಡಿಸಿದ್ರೆ ಏನೋ ಒಂಥರ ಇಷ್ಟ ಆಗುತ್ತೆ. ಈ ಕೆಲವೊಬ್ಬರು ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಮ್ಯಾಟ್ನ ವಾರಕ್ಕೊಂದ್ಸತಿ ತೆಗಿತೀವಿ ಅಂತಾರೆ. ಬಟ್ ನನಗಂತೂ ಇಷ್ಟ ಆಗೋದಿಲ್ಲ. ಎಷ್ಟು ಧೂಳಿರುತ್ತೆ ಗೊತ್ತಾ, ನಿಜವಾಗ್ಲೂ ನಾನು ಡೈಲಿ ಇದನ್ನು ತೆಗೆದ್ರೂ ಅಷ್ಟು ಧೂಳಿರುತ್ತೆ. ಇನ್ನು ವಾರಕ್ಕೊಂದ್ಸತಿ ಅಂದರೆ ಯಪ್ಪ ಎಷ್ಟು ಧೂಳಿರುತ್ತೆ ಏನೋ ಗೊತ್ತಿಲ್ಲ. ಇವತ್ತು ಅಮಾವಾಸ್ಯೆ ಬೇರೆ ಅಲ್ವಾ, ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ, ಇನ್ನು ಮತ್ತೆ ಸಂಜೆ ಅಂತಂದರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಬೆಳಿಗ್ಗೆ ಹೋಗೋಣ ಅಂತ ಹೇಳಿ ಇವತ್ತು ಕೆಲಸನ ಮಾಡ್ಕೊತಾ ಇದ್ದೀನಿ. ನಾಲ್ಕು ಗಂಟೆಗೆದ್ದು ಮಾಡ್ತಾಯಿದ್ದೀನಿ. ಈ ಇಷ್ಟು ಬೇಗ ಮಾಡಿದ್ರೂ ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ, ದೀಪ ಹಚ್ಚೋ ಅಷ್ಟೊತ್ತಿಗೆ ಆರು ಗಂಟೆ ಹಾಗೆ ಹೋಗುತ್ತೆ. ಎಷ್ಟು ಬೇಗ ಮಾಡಿದ್ರೂ ಕೂಡ ಅಷ್ಟೇ.
ಈಗ ಮನೆಯೆಲ್ಲ ಒರೆಸಿ ನೆಕ್ಸ್ಟು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಸ್ನಾನ ಮಾಡಿಕೊಂಡು ಆಗ ಮಾಡೋ ಅಷ್ಟೊತ್ತಿಗೆ ಫೈವ್ ಫೈವ್ ತರ್ಟಿ ಆಗೋಯ್ತು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನೈವೇದ್ಯ ಮಾಡಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ನೈವೇದ್ಯಕ್ಕೆ ನಾನು ಒಂದೊಂದು ಸತಿ ಹಸಿ ಹಾಲಿದ್ದರೆ ಹಸಿ ಹಾಲು ಅಥವಾ ಯಾವುದಾದ್ರೂ ಹಣ್ಣಿದ್ರೆ ಹಣ್ಣು, ಇಲ್ಲ ಅಂತಂದರೆ ಸಜ್ಜಿಗೆ ಮಾಡಿ ಇಡ್ತೀನಿ. ಅದಕ್ಕೆ ಇವತ್ತು ಅವಲಕ್ಕಿ ಯಾಕೋ ಸಿಹಿ ಅವಲಕ್ಕಿ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಇವತ್ತು ಸಿಹಿ ಅವಲಕ್ಕಿನೇ ಮಾಡಿಡೋಣ ಅಂತ ಹೇಳಿ ಈಗ ಫಸ್ಟ್ ಅವಲಕ್ಕಿ ಪ್ರಿಪೇರ್ ಮಾಡ್ತಾ ಮಾಡ್ತಾ ಹೂ ಮುಡಿಸ್ಕೊಂಡ್ರೆ ಬೇಗ ಆಗುತ್ತೆ ಅಂತ ಹೇಳಿ ಫಸ್ಟ್ ಅವಲಕ್ಕಿನ ಸ್ವಲ್ಪ ತೊಳೆದು ಸೋರಾಕೊಂತೀನಿ. ಯಾಕಂದರೆ ಅದು ಸ್ವಲ್ಪ ನೆನಿಬೇಕಲ್ವ, ಆದ್ದರಿಂದ ಇದು ಬೇಗನೂ ಆಗುತ್ತೆ ಮತ್ತು ಸ್ವಲ್ಪನೇ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು. ನಮ್ಮನೇಲಿ ಸ್ವೀಟ್ ಕಮ್ಮಿ ತಿನ್ನೋದ್ರಿಂದ ಜಾಸ್ತಿ ಮಾಡಿದ್ರೂ ಯಾರೂ ತಿನ್ನೋದಿಲ್ಲ, ವೇಸ್ಟ್ ಆಗುತ್ತೆ. ಯಾವಾಗಲೂ ಪ್ರಸಾದ ಆಗಲಿ ಅಥವಾ ಯಾವುದೇ ಊಟ ಮಾಡೋದಾದರೂ ಸರಿಯೇ ನನಗೆ ವೇಸ್ಟ್ ಮಾಡೋದಂದರೆ ಇಷ್ಟ ಆಗೋದಿಲ್ಲ. ಆದ್ದರಿಂದ ಇವತ್ತು ಜಸ್ಟ್ ಕರ ಎಕ್ಸಾಕ್ಟಾಗಿ ಒಂದು ಬೌಲಷ್ಟು ಸಿಹಿ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಈಗ ಅವಲಕ್ಕಿನ ಕೂಡ ತೊಳೆದು ಒಂದು ಕಡೆ ಸೋರಾಕಿದ್ದೀನಿ. ಹಾಗೆಯೇ ನನ್ನ ಮಗನಿಗೆ ಈಗ ಇವತ್ತು ಬೆಳಿಗ್ಗೆ ತಿಂಡಿಗೆ ಅಂತ ಹೇಳಿ ದೋಸೆ ಆಲೂಗೆಡ್ಡೆ ಪಲ್ಯ ಚಟ್ನಿ ಬೇಕು ಅಂತ ಹೇಳಿದ್ದ ನನ್ನ ಮಗ. ಸರಿ ಆಯಿತು ಅದನ್ನೇ ಮಾಡೋಣ ಅಂತ ಹೇಳಿ ನನಗೂ ಬೇಗ ಆಗುತ್ತೆ ಅಂತ ಹೇಳಿ ದೋಸೆಗೆ ನೆನೆ ಹಾಕ್ಬಿಟ್ಟಿದ್ದೆ. ಅದಕ್ಕೆ ನಾನು ಅಷ್ಟೊತ್ತಿಗೆ ಆಲೂಗೆಡ್ಡೆನೂ ಕೂಗಿಸ್ಕೊಂಡ್ಬಿಟ್ರೆ ನೆಕ್ಸ್ಟು ದೇವಸ್ಥಾನದಿಂದ ಬಂದು ಅವನಿಗೆ ತಿಂಡಿ ಮಾಡಿಕೊಡೋದಕ್ಕೆ ಸರಿ ಹೋಗುತ್ತೆ. ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಏನಾದರೂ ಲೇಟ್ ಆಗಿಬಿಟ್ರೆ ಅವ್ನಿಗೆ ತಿಂಡಿಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಅದನ್ನು ಕೂಡ ಒಂದು ಕಡೆ ಬೇಯಕ್ಕೆ ಇಟ್ಕೊಂಡ್ಬಿಡೋಣ ಅಂತ ಬೆಳಗ್ಗೆ ಹೊತ್ತಂತೂ ಅಮ್ಮಂದಿರಿಗೆ ಎಷ್ಟು ಕೆಲಸ ಇರುತ್ತೆ ಅಂದರೆ ನಾವು ಬರೀ ದೇವ್ರ ಕೆಲಸ ಅಂತ ನೋಡೋಕ್ಕಾಗಲ್ಲ, ಈ ಕಡೆ ಮಕ್ಕಳನ್ನು ನೋಡಬೇಕು, ಎಲ್ ಎಲ್ಲ ಕೆಲಸಗಳನ್ನು ನೋಡಬೇಕಲ್ವ. ಆದ್ದರಿಂದ ಈ ಕಡೆ ಕುಕ್ಕರ್ ಇಟ್ಬಿಟ್ರೆ ಅದು ಕೂಗುವಷ್ಟೊತ್ತಿಗೆ ನಾನು ಪೂಜೆ ಮಾಡ್ಕೊಂಬಿಡ್ಬೋದು ಅಂತ ಹೇಳಿ ಅದನ್ನು ಕೂಡ ಇಟ್ಕೊತಾ ಇದ್ದೀನಿ. ನಾನು ನಿನ್ನೆ ಗುರುವಾರ ಇತ್ತಲ್ವ, ಇವತ್ತು ಶುಕ್ರವಾರಕ್ಕೆ ಅಂತ ಹೇಳಿ ನಿನ್ನೆನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ಬೆಳಗಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಶುಕ್ರವಾರ ಸ್ವಲ್ಪ ಬೇಗ ಪೂಜೆ ಮಾಡ್ಬೋದು. ಇಲ್ಲ ನಾವು ಆವಾಗಲೇ ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ ಅಂತಂದರೆ ನನಗಂತೂ ತುಂಬ ಟೈಮ್ ಹಿಡಿಯುತ್ತೆ. ನನಗೆ ಇದನ್ನು ಕ್ಲೀನ್ ಮಾಡೋದಕ್ಕೆ ಅರೌಂಡ್ ಒನ್ ಆ್ಯಂಡ್ ಹಾಫ್ ಅವರಿಂದ ಎರಡು ಅವರ್ ತೊಗೊಂಡಿದ್ದೀನಿ ನಾನು. ಏನೋಪ್ಪ ಗೊತ್ತಿಲ್ಲ, ಇಡೀ ಮನೆ ಕ್ಲೀನ್ ಮಾಡೋದು ಒಂದೇ ಅನಿಸುತ್ತೆ ನನಗೆ, ದೇವ್ರ ಮನೆ ಕ್ಲೀನ್ ಮಾಡೋದು ಅಷ್ಟೊತ್ತೇ ಆಗುತ್ತೆ. ನಾನು ಬೇರೆಯವ್ರು ಹೇಗೋ ಗೊತ್ತಿಲ್ಲ, ನಾನಂತೂ ದೇವ್ರ ಮನೆ ಕ್ಲೀನಿಂಗಿಗೆ ತುಂಬ ಟೈಮ್ ತೊಗೊತೀನಿ. ಈಗ ಬೆಳಿಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಕಳಸ ಕೂರ್ಸೋಣ ಅಂತ ಹೇಳಿ ಇವತ್ತು ಕಳಸದ ನೀರಿಗೆ ಫ್ರೆಶ್ ಆಗಿ ನೀರು ತುಂಬಿ ಇಡ್ತಾ ಇದ್ದೀನಿ.
ಈಗ ಆ ಕಡೆ ಕುಕ್ಕರ್ ಕೂಗ್ತಾ ಇದೆ, ಇನ್ನೊಂದು ಕಡೆ ಅವಲಕ್ಕಿ ನೆನೆಯಕ್ಕೆ ಹಾಕಿದ್ದೀನಿ. ಹಾಗೆ ಹೂ ಕೂಡ ಮುಡಿಸ್ಕೊತಾ ಇದ್ದೀನಿ. ನಾನು ಲಾಸ್ಟ್ ಟೈಮು ಈ ಹೊಸ್ಲಿಗೆ ಕುಂಕುಮ ಮತ್ತು ರಂಗೋಲಿ ಇಟ್ಟಾಗ ಕೇಳಿದ್ರಿ, ಚೆನ್ನಾಗಿದೆ ಎಲ್ಲಿ ತೊಗೊಂಡ್ರಿ ಅದನ್ನು ರಂಗೋಲಿದು ಪ್ಲೇಟ್ ಅಂತ ಹೇಳಿ. ಅದನ್ನು ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳ್ದಾಗೆ ಇಲ್ಲಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇಟ್ಟಿದ್ರು ಅಲ್ವಾ, ಅಲ್ಲಿ ನನಗೆ ಆ ಬಾರ್ಡರ್ ಸಿಕ್ತು, ಬಾರ್ಡರ್ ರಂಗೋಲಿ. ನಾನು ಕೂಡ ಅದು ಫಸ್ಟ್ ಟೈಮ್ ನೋಡಿದ್ದು. ನನಗೆ ಚಿಕ್ಕ ಚಿಕ್ಕದು ಸಿಕ್ಕಿತ್ತು, ಇಲ್ಲಾಂದರೆ ದೊಡ್ಡದು ಸಿಗ್ತಾಯಿತ್ತು. ಈ ಬಾರ್ಡರ್ ಟೈಪ್ದು ನಾನು ಫಸ್ಟ್ ಟೈಮ್ ನೋಡಿದ್ದು, ಚೆನ್ನಾಗಿದೆ ಅಂತ ಹೇಳಿ ಅಲ್ಲೇ ತೊಗೊಂಡು ಬಂದೆ. ಅದಕ್ಕೆ ಯಾರೋ ಒಬ್ಬರು ಮೆಸೇಜ್ ಹಾಕಿದರು, ಇನ್ನೊಂದು ಇನ್ನೊಂದು ಎರಡು ಥರ ನೀವು ಯಾವ ಥರ ಹಾಕ್ತೀರಾ ಅದ್ರದ್ದು ತೋರಿಸಿ ವೀಡಿಯೋನ, ರಂಗೋಲಿ ಹೇಗೆ ಬಿಡ್ತೀರಾ ನೀವು ಅಂತ ಹೇಳಿ. ಸರಿ ಆಯಿತು, ಅದನ್ನು ಕೂಡ ಮಾಡಿ ಹಾಕೋಣ ಅಂತ ಹೇಳಿ ಇವತ್ತು ಆ ವಿಡಿಯೋನು ಕೂಡ ಮಾಡ್ಕೊತಾ ಇದ್ದೀನಿ. ನನಗೆ ಹೊಸ್ ನನಗೆ ಹೊಸ್ಲಿಗೆ ಈ ಡಿಫ್ರೆಂಟ್ ಡಿಫ್ರೆಂಟ್ ರಂಗೋಲಿಗಳು ಹಾಕೋದಂದರೆ ಇಷ್ಟ ಆಗುತ್ತೆ. ಅದರಲ್ಲೂ ಈಗ ಈ ಥರ ಅಚ್ಚು ಮೋಲ್ಡ್ಗಳು ಬಂದ ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಕೈಯಲ್ಲಿ ಹಾಕೋದಕ್ಕಿಂತ ಆ ಮೋಲ್ಡ್ಗಳು, ಯಾಕಂದರೆ ಪಾದದ ಥರ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಈಗ ಒಂದೊಂದು ಒಂದೊಂದು ಕಲೆಕ್ಷನ್ ಮಾಡ್ಕೊತಾ ಇದ್ದೀನಿ. ಆ ಥರ ಎಲ್ಲ ಥರನೂ ಒಂದೊಂದು ತಂದಿಟ್ಕೊಂಡ್ರೆ ನಾವು ಪ್ರತಿದಿನ ಒಂದೊಂದು ಒಂದೊಂದು ಥರ ಹಾಕ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಯಾವಾಗಲೂ ಹೊಸ್ಲನ್ನ ತುಂಬ ಅಲಂಕಾರವಾಗಿ ನೀಟಾಗಿ ಇಟ್ಕೊಬೇಕು. ಆವಾಗ ಲಕ್ಷ್ಮಿಗಾಗಲಿ ಅಥವಾ ನೋಡಿದ ತಕ್ಷಣ ಮನೆ ವಾವ್ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತ ಅನ್ನಿಸ್ಬೇಕು. ಹೇಳ್ತಾರೆ ಗೊತ್ತಾ, first impression is the best impression ಅಂತ. ಆ ರೀತಿ ಯಾರಾದರೂ ಬರ್ತಾರೆ ಮನೆಗೆ ಅಥವಾ ಯಾರಾದ್ರು ನೋ ಬರ್ ಬಂದು ಬರ್ತಾರೆ ಅಂದರೆ ಅವ್ರು ಹೊಸ್ಲು ನೋಡಿದ ತಕ್ಷಣ ಹಾ ಅಬ್ಬಾ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಲ್ವಾ ಅಂತ ಅನ್ನಿಸ್ಬೇಕು. ಆ ಥರ ಇರಬೇಕು ಹೊಸ್ಲು ಯಾವಾಗ್ಲೂ. ಆಗ ಲಕ್ಷ್ಮಿಗೂ ಅಷ್ಟೇ, ಯಾವಾಗಲೂ ಲಕ್ಷ್ಮಿ ಮನೆ ಮುಂದೆನ ಮತ್ತು ಮನೆ ಹೊಸ್ಲನ್ನ ನೋಡಿ ಒಳಗೆ ಬರೋದಂತೆ. ಯಾವಾಗಲೂ ಮನೆ ಹತ್ರ ಅದಕ್ಕೋಸ್ಕರ ದೊಡ್ಡೋರು ಹೇಳಿದ್ದಾರೆ, ಮನೆ ಬಾಗಿಲಲ್ಲಿ ಯಾವಾಗಲೂ ರಂಗೋಲಿ ಇರಬೇಕು, ಆ ರಂಗೋಲಿನ ನೋಡಿ ಲಕ್ಷ್ಮಿ ಬರ್ತಾಳಂತೆ. ಹಾಗೆಯೇ ಹೊಸ್ಲೂ ಅಷ್ಟೇ, ಯಾರ ಮನೆಯಲ್ಲಿ ಹೊಸ್ಲು ಪೂಜೆ ಮಾಡ್ತಾರೋ, ಯಾರ ಮನೆಯಲ್ಲಿ ಹೊಸ್ಲನ್ನ ದಿನ ಒರೆಸಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಾಕ್ತಾರೋ ಅಂಥ ಮನೆಯಲ್ಲಿ ಲಕ್ಷ್ಮಿ ತುಂಬ ಸಂತೋಷವಾಗಿ ಬರ್ತಾಳಂತೆ. ಇದು ನಮ್ಮಮ್ಮ ಅವಾಗವಾಗ ಹೇಳ್ತಾ ಇರ್ತಾರೆ, ನಾವು ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಡೈಲಿ ಮಾಡೋಕ್ಕಾಗೋದಿಲ್ಲ, ಈಗ ಎಲ್ಲರೂ ವರ್ಕಿಂಗ್ ವುಮೆನ್ಸ್ಗಳು ಜಾಸ್ತಿ, ಅವರೆಲ್ಲ ಡೈಲಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಅಟ್ಲೀಸ್ಟ್ ವಾರಕ್ಕೆ ಎರಡು ದಿನನಾದ್ರೂ, ಸೋಮವಾರ ಶುಕ್ರವಾರ ಇಂಥ ದಿನಗಳಲ್ಲಾದ್ರೂ ಹೊಸ್ಲು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಹೊಸ್ಲು ಪೂಜೆ ಮತ್ತು ತುಳಸಿ ಪೂಜೆ ಮನೆಯಲ್ಲಿ ಮಾಡಲೇಬೇಕು. ಯಾಕಂದರೆ ಹೊಸ್ಲು ಅಂದರೆ ಮನೆಯಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿನ ಒಳಗಡೆ ಬರ್ದೇ ಇರೋ ರೀತಿ ಕಾಯುವಂಥ ಶಕ್ತಿ ಇರೋದು ಹೊಸ್ಲಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ನೋಡಿ, ಇದೇನೇ ಬಾರ್ಡರ್ ರಂಗೋಲಿ ನಾನು ಅವತ್ತು ತೊಗೊಂಡು ಬಂದಿದ್ದು. ನಾನು ಅಷ್ಟು ಚೆನ್ನಾಗಿದೆಯೋ ಏನು ಅಂತ ಹೇಳಿ ಒಂದೇ ಒಂದು ನೋಡೋಣ ಅಂತ ತೊಗೊಂಡು ಬಂದೆ. ಬಟ್ ನನಗೆ ಇವಾಗ ಅನ್ನಿಸ್ತಾ ಇದೆ ಇನ್ನೊಂದು ಎರಡು ಮೂರು ತೊಗೊಬೋದಿತ್ತು, ತುಂಬ ಚೆನ್ನಾಗಿದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಾವು ಕೈಯಲ್ಲಿ ಹಾಕೋದು ಇಷ್ಟು ಚೆನ್ನಾಗಿ ಬರುತ್ತಾ? ಕೈಯಲ್ಲಿ ಹಾಕೋದು ಕೂಡ ಚೆನ್ನಾಗಿರುತ್ತೆ, ಚೆನ್ನಾಗಿರೋದಿಲ್ಲ ಅಂತಲ್ಲ. ಈಗ ಸ್ವಲ್ಪ ಅರ್ಜೆಂಟಲ್ಲಿದ್ದೀವಿ ಅಥವಾ ಏನೋ ಬೇರೆ ಕೆಲಸಗಳಿದೆ ಅನ್ನೋ ಟೈಮಲ್ಲಿ ಈ ಥರ ಆಗಿಬಿಟ್ರೆ ಬೇಗ ಹಾಕೊಬೋದು ಮತ್ತು ತುಂಬ ಅಟ್ರಾಕ್ಟಿವ್ ಆಗು ಕೂಡ ಕಾಣುತ್ತೆ. ಆಮೇಲೆ ಈ ಥರ ಹಾಕೋದ್ರಿಂದ ನಮ್ಮನೆಯಲ್ಲಿ ಯಾರೂ ತುಣಿಯೋದಿಲ್ಲ. ಯಾರೂ ತುಣಿಯೋದಿಲ್ಲ ಅಂದರೆ ಒಂದು ಇವತ್ತು ಹಾಕಿದ್ರೆ ಇನ್ನು ನಾಳೆ ತನಕನೂ ಒಂದು ಸ್ವಲ್ಪನೂ ಕೂಡ ಅಳ್ಳಾಡಿರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾನು ಈ ರೀತಿ ಚಿಕ್ಕ ಚಿಕ್ಕದು ತೊಗೊಂಡಿದ್ದೀನಿ ರೌಂಡ್ ಶೇಪಲ್ಲಿ. ಇದು ತುಂಬ ಒಂದು ಸಿಕ್ಸ್ ಒಂದು ಆರು ಥರ ಇದೆ. ಅದರಲ್ಲಿ ನಾನು ಡೈಲಿ ಒಂದೊಂದು ಥರ ನಂಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕೊತಾ ಇರ್ತೀನಿ. ಇವತ್ತು ಶುಕ್ರವಾರ ಅಲ್ವಾ, ಆದ್ದರಿಂದ ಹೊಸ್ಲು ಮೇಲೆ ಲಕ್ಷ್ಮೀ ಪಾದ ಹಾಕೋಣ ಅಂತ ಹೇಳಿ ಮಧ್ಯದಲ್ಲಿ ನಾನು ಲಕ್ಷ್ಮೀದು ಪಾದ ಹಾಕೊತಾ ಇದ್ದೀನಿ. ನಾ ಈಗ ನೀವೇ ಅಬ್ಸರ್ವ್ ಅಬ್ಸರ್ವ್ ಮಾಡಿ ನೋಡಿ, ಆ ಪಾದ ನಾವು ಹಾಕೋದಕ್ಕೂ ಈ ಮೋಲ್ಡ್ ಯೂಸ್ ಮಾಡಿ ಹಾಕೋದಕ್ಕೂ ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇವಾಗ ಇದಕ್ಕೆ ನಾನು ಸೈಡಲ್ಲಿ ದೀಪ ಹಾಕೊತಾ ಇದ್ದೀನಿ. ಇವತ್ತು ಶುಕ್ರವಾರ ಅಲ್ವಾ, ಆದ್ದರಿಂದ ನಾನು ದೀಪ ಹಾಕೋಣ ಆ ಕಡೆ ಈ ಕಡೆ ಅಂತ ಹೇಳಿ ಈ ಥರ ದೀಪಗಳನ್ನ ಹಾಕೊತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ, ಯಾವಾಗಲೂ ಒಂದ್ಸತಿ ಯಾವುದೋ ಎಕ್ಸಿಬಿಷನ್ ಥರ ಇಟ್ಟಿದ್ರು. ಮೋಸ್ಟ್ಲಿ ಸಹಾರದಲ್ಲಿ ತೊಗೊಂಡೆ ಅನಿಸುತ್ತೆ, ಇಲ್ಲ ಅಂತಂದರೆ ಇಲ್ಲಿ ಮೈಸೂರು ಹೆಬ್ಬಾಳದಲ್ಲಿ, ಇಲ್ಲ ವಿಜಯನಗರ್ ಸೆಕೆಂಡ್ ಸ್ಟೇಜಲ್ಲಿ ಒಂದು ಎಕ್ಸಿಬಿಷನ್ ಥರ ಇಟ್ಟಿದ್ರು, ಅಲ್ಲಿ ತೊಗೊಂಡೆ ಅನಿಸುತ್ತೆ. ಎಲ್ಲಿ ತೊಗೊಂಡೆ ಅಂತ ಕರೆಕ್ಟಾಗಿ ನೆನಪಿಲ್ಲ. ಬಟ್ ಈ ರೀತಿ ಎಕ್ಸಿಬಿಷನ್ ಎಕ್ಸಿಬಿಷನ್ಗಳು ಇಡ್ತಾ ಇರ್ತಾರಲ್ವ, ನಂಗೆ ಅದೆಲ್ಲ ಹೋಗೋ ಕ್ರೇಜ್ ಜಾಸ್ತಿ, ಎಲ್ಲೇ ಇಟ್ಟರು ಹೋಗ್ತಾ ಇರ್ತೀನಿ. ಆವ ಅಂಥ ಟೈಮಲ್ಲಿ ಈ ಥರ ಏನಾದರೂ ತೊಗೊಂಡು ಬರ್ತಾ ಇರ್ತೀನಿ ನಾನು. ನಾನು ಇದು ಆನ್ಲೈನಲ್ಲಿ ಕೂಡ ಚೆಕ್ ಮಾಡಿದೆ, ಈ ಥರ ಬಾರ್ಡರ್ದು. ಅಲ್ಲಿ ಈ ಟೈಪ್ ಇಲ್ಲ, ಬೇರೆ ಥರ ಇದೆ, ಸ್ವಲ್ಪ ಕಾಸ್ಟ್ಲಿ ಇದೆ. ಇದಕ್ಕೆ ನಾನು ಜಸ್ಟ್ ಕೊಟ್ಟಿದ್ದು ತರ್ಟಿ ರುಪೀಸ್ ಅಷ್ಟೇ ಅನಿಸುತ್ತೆ ಕೊಟ್ಟಿದ್ದು ನಾನು, ಉದ್ದದ ಬಾರ್ಡರ್ಗೆ. ಮತ್ತು ಈ ಚಿಕ್ಕ ಚಿಕ್ಕದಕ್ಕೆ ನಾನು ಒನ್ ಫಿಫ್ಟಿಗೇನೋ ಒಟ್ಟು ಆರು ಥರ ಏನೋ ಕೊಡ್ತಾರೆ, ನೂರ ಐವತ್ತು ರೂಪಾಯಿ ಏನೋ ಕೊಟ್ಟಿದ್ದೆ. ಈ ಟೈಪಲ್ಲಿ ನನಗೆ ಆನ್ಲೈನಲ್ಲಿ ಸಿಕ್ಕಿಲ್ಲ, ಸರ್ಚ್ ಮಾಡಿದೆ ನಾನು ಬಾರ್ಡರ್ದು, ಇನ್ನೊಂದೆರಡಿದ್ರೆ ಆನ್ಲೈನಲ್ಲಿ ಕೂಡ ತರಿಸ್ಕೊಳ್ಳೋಣ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ, ಬಟ್ ನನಗೆ ಸಿಗಲಿಲ್ಲ. ನೋಡಿ, ಇದು ಆಲ್ಮೋಸ್ಟ್ ನಂದು ಇನ್ನೇನು ಆಗ್ತಾ ಬಂತು. ಆ ಕಡೆ ಈ ಕಡೆ ಕೂಡ ಸ್ವಸ್ತಿಕ್ ಒಂದಿದೆ, ಅದು ನನಗೆ ತುಂಬ ಇಷ್ಟ ಆಗುತ್ತೆ ಸ್ವಸ್ತಿಕ್ಕು, ಅದಕ್ಕೆ ಅದನ್ನು ಕೂಡ ಹಾಕೊತಾ ಇದ್ದೀನಿ ಆ ಕಡೆ ಈ ಕಡೆಗೆ. ನೋಡಿ, ನನ್ನ ಹೊಸ್ಲುದು ಫೈನಲ್ ಲುಕ್ ಹೀಗಿದೆ. ಯಾರ್ಯಾರಿಗೆ ಇಷ್ಟ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಏನೋ ನನಗೆ ಬರೋ ಥರ ನಾನು ಮಾಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ ಅಂತಲೂ ಕೂಡ ಅನ್ಕೊತಾ ಇದ್ದೀನಿ.
ಬನ್ನಿ ಈಗ ಒಳಗಡೆ ಹೋಗೋಣ. ಈಗ ನಾನು ಹೂ ಮುಡಿಸಿದ್ದೆಲ್ಲ ಆಯಿತು, ಇನ್ನು ಪೂಜೆ ಮಾಡೋದು ಒಂದೇ ಬಾಕಿ. ಅದಕ್ಕೂ ಮುಂಚೆ ಅವಲಕ್ಕಿ ನೆನೆಸಿದ್ದೆ ಅಲ್ವಾ, ಅವಲಕ್ಕಿ ಕೂಡ ನೆಂದಿದೆ. ಅದಕ್ಕೆ ನೈವೇದ್ಯ ಪ್ರಸಾದ ಮಾಡಿಕೊಂಡು ಪೂಜೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಮಾಡ್ಕೊಳ್ಳೋಣ ಅಂತ ಬಂದೆ. ಇದು ತುಂಬ ಸಿಂಪಲಾಗಿ ವಿತಿನ್ ತ್ರೀ ಮಿನಿಟ್ಸಲ್ಲಿ ಮಾಡ್ಕೊಬೋದು, ಅದನ್ನು ಮಾತ್ರ ಹೇಳ್ತೀನಿ. ಪೂಜೆ ಮಾಡ್ಬೇಕಾದ್ರೆ ಟೈಮ್ ಇರೋದಿಲ್ಲ ನೈವೇದ್ಯ ಮಾಡ್ಕೊಳ್ಳೋಕ್ಕೆ ನಮಗಂತೂ. ಅಂಥ ಟೈಮಲ್ಲಿ ಕ್ವಿಕ್ಕಾಗೂ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಮಕ್ ಮಕ್ಕಳು ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗ ಅಂತೂ ಇಷ್ಟಪಟ್ಟು ತಿಂದ ಇದನ್ನು. ಇದಕ್ಕೇನಿಲ್ಲ, ಜಸ್ಟು ಮೊದ್ ಒಂದು ಪ್ಯಾನ್ಗೆ ಇಲ್ಲಿ ನಾನು ಅವಲಕ್ಕಿ ಪ್ರಮಾಣನ ನೋಡಿಕೊಂಡು ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ನ ತೊಗೊಂಡಿದ್ದೀನಿ. ಇದಕ್ಕೆ ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಮಾತ್ರ ನೀರು ಹಾಕ್ಕೊತಾ ಇದ್ದೀನಿ. ನೀರು ಸ್ವ ಆದಷ್ಟು ಕಮ್ಮಿನೇ ಹಾಕ್ಕೊಳ್ಳಿ ಇದಕ್ಕೆ. ಅದರಲ್ಲಿ ಒಂದು ಸ್ವಲ್ಪ ಅದು ಏಕೆಂದರೆ ಬೆಲ್ಲನೂ ಕೂಡ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ಆದ್ದರಿಂದ ಆ ಬೆಲ್ಲ ಸ್ವಲ್ಪ ಕರಗಲಿ. ಅದು ಕರಗೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಕೊಬ್ಬರಿನ ತುರ್ಕೊತಾ ಇದ್ದೀನಿ. ಕೊಬ್ಬರಿ ಹಾಕೋದ್ರಿಂದ ಅದು ಅವಲಕ್ಕಿ ಜೊತೆ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕೊಬ್ಬರಿ ತುರ್ಕೊತಾ ಇದ್ದೀನಿ. ನಾವು ಕೊಬ್ಬರಿ ತುರ್ಕೊಳ್ಳೋ ಅಷ್ಟೊತ್ತಿಗೆ ಬೆಲ್ಲದ ಪಾಕ ರೆಡಿ ಇರುತ್ತೆ. ಬೆಲ್ಲದ ಪಾಕ ಅದು ಎಲ್ಲ ಕರಗಿದ ತಕ್ಷಣ ನಾವು ತುರ್ಕೊಂಡಿರೋ ಕೊಬ್ಬರಿನೂ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಕೊಬ್ಬರಿ ಮತ್ತು ಏಲಕ್ಕಿ ಪೌಡರು ಎಲ್ಲ ಹಾಕಿ, ಈಗ ನಾವು ಆಲ್ರೆಡಿ ನೆನೆಸಿಟ್ಕೊಂಡಿದ್ವಿ ಅಲ್ವಾ, ಆ ಅವಲಕ್ಕಿನೂ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಎಲ್ಲ ಸ್ವಲ್ಪ ಅವಲಕ್ಕಿ ಫುಲ್ಲು ಡ್ರೈ ಆಗುತ್ತೆ. ಅದು ಶುಗರ್ ಬೆಲ್ಲದ ಸಿರಪೆಲ್ಲನೂ ಕೂಡ ಹೀರ್ಕೊಂಡು ಅವಲಕ್ಕಿ ಫುಲ್ಲು ಉದುದ್ರಾಗುತ್ತೆ. ಅಲ್ಲಿ ತನಕ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಹಾಗೆ ಫ್ರೈ ಮಾಡ್ತಾಯಿದ್ದಿ. ಈ ಬೇಕಿದ್ರೆ ನೀವು ಇದಕ್ಕೆ ತುಪ್ಪದಲ್ಲಿ ಕರೆದಿರೋ ಅಂಥ ಡ್ರೈ ಫ್ರೂಟ್ಸ್ಗಳನ್ನೂ ಆ್ಯಡ್ ಮಾಡ್ಕೊಬೋದು. ನಾನು ಲಾಸ್ಟಲ್ಲಿ ಫ್ರೈ ಮಾಡಿ ಆ್ಯಡ್ ಮಾಡಿದೆ, ಯಾಕಂದರೆ ಫಸ್ಟು ಮಾಡ್ಕೊಳ್ಳೋದು ಮರ್ತೋಯ್ತು ನನಗೆ. ಅದಕ್ಕೆ ನಾನು ಇದು ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡಿಕೊಂಡೆ. ನೋಡಿ, ತುಂಬ ಈಸಿಯಾಗಿ ಕ್ವಿಕ್ಕಾಗಿ ದೇವರ ನೈವೇದ್ಯನೂ ಕೂಡ ರೆಡಿ ಆಯಿತು. ನಾನು ಹೇಳಿದೆ ಅಲ್ವಾ, ನನಗೆ ಒಂದು ಬೌಲಷ್ಟು ಆದರೆ ಸಾಕಾಗುತ್ತೆ ಅಂತ. ಎಕ್ಸಾಕ್ಟಾಗಿ ನೋಡಿ ಅಷ್ಟೇ ಮಾಡಿದ್ದೀನಿ ನಾನು. ನನ್ನ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಎದ್ದೇಳಿಸ್ದೆ. ಎದ್ದು ಅವರು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು, ಯಾಕಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ವ, ಬನ್ನಿ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ನಾನು ಅಷ್ಟೊತ್ತಿಗೆ ದೀಪ ಎಲ್ಲ ಹಚ್ಚೋಷ್ಟೊತ್ತಿಗೆ ಅವರು ಕೂಡ ಸ್ನಾನ ಮಾಡ್ಕೊಂಡು ಬಂದರು. ನೋಡಿ, ನಾನು ಇನ್ನೊಂದು ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕಮ್ಮಿ ಆಗಬೇಕು ಅಂತಂದರೆ ಮನೆಯಲ್ಲಿ ಮೂಲೆ ಮೂಲೆಗೂ ಧೂಪನ ಹಾಕಿ, ಅದು ಒಳ್ಳೆ ಪಾಸಿಟಿವ್ ಎನರ್ಜಿ ಕೊಡುತ್ತೆ.
ನಿಮ್ಗಳಿಗೆ. ಮತ್ತು ಇದು ನಾನು ಈಗ ಹೊಸ್ದಾಗಿ ತೊಗೊಂಡೆ ಇದಕ್ಕೆ ಅಂತ ಹೇಳಿ. ನಾನು ಮಡಕೆನಲ್ಲಿ ತೊಗೊಂಡಿದ್ದೆ ಧೂಪದ್ದು, ಅದು ಕೂಡ ಒಡೆದೋಗ್ತಾಯಿತ್ತು. ಎರಡು ತಂದು ಎರಡು ಒಡೆದಾಕಿದ್ದೀನಿ. ಬಟ್ ಮರದ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ನಾನು ಮಣ್ಣದ್ದು ಯೂಸ್ ಮಾಡಬೇಕಾದ್ರೇ ಅದೇನಾಗ್ತಿತ್ತು ಅಂತಂದರೆ ಅದೆಲ್ಲ ಹೋಗಿ ಕಪ್ಪಗೆ ಫುಲ್ ಕೂತ್ಕೊತಾಯಿತ್ತು. ಇನ್ನು ವುಡನ್ದು ತೊಗೊಂಡ್ರೆ ಅದು ಕೂಡ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಫುಲ್ ಇದಾಗ್ಬಿಡುತ್ತೆ ಅಂತ ಹೇಳಿ ನಾನು ಈ ಥರ ತೊಗೊಂಡಿದ್ದು. ವೈಟ್ ಕಲ್ಲು ಏನೋ ಹೇಳ್ತಾರಪ್ಪ ಇದಕ್ಕೆ, ಕಲ್ಲಿಗೆ, ಅದರಲ್ಲಿ ತೊಗೊಂಡೆ ನಾನು. ತುಂಬ ಚೆನ್ನಾಗಿದೆ, ನೋಡೋಣ ಮುಂದಕ್ಕೆ ಹೇಗೆ ಬಾಳಿಕೆ ಬರುತ್ತೆ ಅಂತ ಹೇಳಿ. ಈಗ ತೊಗೊಂಡಿರೋದಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದೇ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ಡೈಲಿ ನಾನು ಎದ್ದೇಳೋ ಅಷ್ಟೊತ್ತಿಗೆ ದಿನ ಇದೇ ರೀತಿ ಪೂಜೆ ಮಾಡಿ ಮನೆಯೆಲ್ಲ ಫುಲ್ ಧೂಪ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ನಾನು ಅದಕ್ಕೆ ಹೇಳ್ತಿದ್ದೆ, every Sunday is not every day is not a Sunday ಅಂತ ಹೇಳಿ. ಯಾಕಂದರೆ ಈಗ ನಾವು ರಾತ್ರಿನೂ ಕೂಡ ಅಷ್ಟೇ, ನಾನು ಮಲಗಿದಾಗ ಲೆವೆನ್ ಆಯಿತು, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ನಮ್ಮ ಮನೆಯವ್ರಿಗೆ ಅದೇ ಈ ಥರ ಇಷ್ಟ. ಅವ್ರು ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಮನೆಗೆಲ್ಲ ಫುಲ್ಲು ಧೂಪ ಹಾಕಿ ಅವ್ರ ಕಾಲು ನಮಸ್ಕಾರ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಬೆಡ್ ಕಾಫಿ ತೊಗೊಂಡೋಗಿ ಕೊಡಬೇಕು. ಈ ಥರ ಎಲ್ಲ ಆಸೆಗಳು ಅವ್ರಿಗೆ. ಬಟ್ ಅದನ್ನು ಡೈಲಿ ಮಾಡೋಕ್ಕಾಗೋದಿಲ್ಲ. ಬಟ್ ಆ ವಾರಗಳಲ್ಲಿ ಸೋಮವಾರ, ಶುಕ್ರವಾರ ಇಂಥ ದಿನಗಳಲ್ಲಿ ಮಾತ್ರ ಈ ರೀತಿ ಇರುತ್ತೆ. ಇನ್ನು ಮಿಕ್ಕಿದ ಟೈಮ್ಗಳಲ್ಲಿ, ಯಾಕಂದರೆ ನಮ್ಮದು ಡೈಲಿ ರೊಟೀನ್ ಚೇಂಜ್ ಇರುತ್ತೆ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಅಂದರೆ ಮಕ್ಳುಗಳಿರ್ಬೇಕಾದ್ರೆ ಎಲ್ಲ ದಿನ ಒಂದೇ ಥರ ಇರೋದಿಲ್ಲ ಅಲ್ವಾ? ಆದ್ದರಿಂದ ಈಗ ದೇವಸ್ಥಾನಕ್ಕೂ ಹೋಗೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಕೂಡ ಇಲ್ಲಿ ಕಾಲಭೈರೇಶ್ವರನ ದೇವಸ್ಥಾನಕ್ಕೆ ಬಂದೆ. ನನಗೆ ಅಮಾವಾಸ್ಯೆಗಳಲ್ಲಿ ನಮ್ಮ ಮನೆ ದೇವ್ರಿಗೆ ಹೋಗೋದು ಅಂತಂದರೆ ನನಗೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಇವತ್ತು ಕೂಡ ಅಷ್ಟೇ, ಎಲ್ಲ ಅಲಂಕಾರ ಎಲ್ಲ ಈಗ ನಡೀತಾ ಇದೆ. ಇಲ್ಲಿ ಪೂಜೆ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ಏನೋ ಪ್ರಸಾದಕ್ಕೆ ಭಟ್ರುಗಳು ಕೂಡ ಬಂದು ಅವರು ಕೂಡ ಏನೋ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಇವ್ರು ಬಂದು ಇವರು ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಬಂದು ಇವತ್ತು ತಿಂಡಿಗೆ ಆಗಲೇ ಹೇಳ್ದಾಗೆ ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ. ಹೇಗೋ ಇವರೇ ಎದ್ದಿದ್ರಲ್ವ, ಅಷ್ಟೊತ್ತಿಗೆ ನನ್ನ ಮಗನೂ ಕೂಡ ಎದ್ದ, ಅವನು ಕೂಡ ರೆಡಿಯಾಗಿದ್ದ. ಇದು ಇವತ್ತಿನ ನನ್ನ morning
Four to nine A M ro busy routine ಆಗಿರುತ್ತೆ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.